Soujanya ಹೋರಾಟಗಾರರ ಬಾಯಲ್ಲಿ ಬೇರೆ ಬೇರೆ ಕೊಲೆಗಳ ಪ್ರಸ್ತಾಪ ಕೂಡ ಆಗುತ್ತೆ ಅಂತ.
ಹಾಂ ಸರ್, ಈಗ ಸೌಜನ್ಯ ಪ್ರಕರಣ ಒಂದೇ ಆಗಿದ್ದರೆ ಯಾವ ಎಲ್ಲ ಅಂದರೆ ಕರ್ನಾಟಕದ ಯಾವ ಜನತೆಗೂ ವೀರೇಂದ್ರ ಹೆಗ್ಗಡೆ ಮೇಲೆ ಅನುಮಾನ ಬರ್ತಿರಲಿಲ್ಲ.
ಪ್ಲೀಸ್ ಕಂಟಿನ್ಯೂ.
ಆದರೆ ಈ ಹೋರಾಟಗಾರರು ಏನು ಮಾಡ್ತಾರೆ ಅಂದರೆ ಎಂಟು ಕೊಲೆಗಳನ್ನು, ಅದರಿಂದ ನಡೆದಂಥ ಎಂಟು ಕೊಲೆಗಳನ್ನ ಜಾಯಿನ್ ಮಾಡಿ ಈ ಎಲ್ಲ ಕೊಲೆಗಳಿಗೂ ವೀರೇಂದ್ರ ಹೆಗ್ಗಡೆ ಅವರ ಒಂದು ಏನೋ ಪ್ರಭಾವ ಇದೆ ಅಂತೇಳಿ ಅವ್ರು ಹೇಳ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಅದಕ್ಕೆ ಸಾಕ್ಷಿ ಕೂಡ ಅವರು ಕೊಡ್ತಾರೆ. ಒಂದು ಏನೋ ಅವ್ರು ಹಿಂಗೆ ಹಿಂಗಾಗಿದ್ರು, ಭೂ ದಾಖಲೆ ಈಗ ಟ್ರಾನ್ಸ್ಫರ್ ಆಯಿತು, ಅಯೋಧ್ಯೆ ಹೋಟ್ಲು ಕಟ್ಟಿದ್ರು, ಈ ರೀತಿ ಎಲ್ಲ ದಾಖಲೆಗಳನ್ನು ಸಹ ಕೊಡ್ತಾರಲ್ಲ, ಅದನ್ನ ನೀವೇನು ಹೇಳ್ತೀರಾ?
ಹ್ಞೂ ಅದೇ ಮಾವುತನ ಸಾವು ಅಂತಾರೆ, ಪದ್ಮಲತಾ ಪ್ರಕರಣ ಅಂತಾರೆ, ಇನ್ನೊಂದೆರಡು ಯಾವುದು, ಇನ್ನೊಂದೆರಡು ಮೂರು ಪ್ರಕರಣ, ಅನನ್ಯ ಭಟ್ ನಾಪತ್ತೆ ಪ್ರಕರಣ ಅಂತಾರೆ, ಮತ್ತು ಇನ್ನೊಂದೆರಡು ಕೊಲೆಗಳು ಬರ್ತವೆ.
ಹಾಂ.
ಅವು ಅವೆಲ್ಲ ಏನು ಹಾಗಿದ್ರೆ?
ಮಾವುತನ ಕೊಲೆಯ ಪ್ರಕರಣದಲ್ಲಿ ಅವರು ಯಮುನಾ ಅಂತ ಮಾವುತನ ತಂಗಿ ಮತ್ತು ಅವನು ನಾರಾಯಣ ಅಂತೇಳಿ ಇಬ್ಬರು ತಲೆಯ ಮೇಲೆ ಕಲ್ಲನ್ನು ಎತ್ತಿ ಹಾಕಿದ ಈ ರೀತಿಯಲ್ಲಿ ಅವರ ಬಾಡಿಗಳು ಸಿಗ್ತವೆ.
ಅಣ್ಣ ತಂಗಿ ಕೊಲೆ. ಹ್ಞೂ
ಅಣ್ಣ ತಂಗಿ ಕೊಲೆ ಪ್ರಕರಣ. ಆ ಪ್ರಕರಣದಲ್ಲಿ ಪೊಲೀಸ್ ತನಿಖೆ ಆಗುತ್ತೆ, ಎಸ್ ಪಿ ಬರ್ತಾರೆ, ಡಾಗ್ ಸ್ಕ್ವಾಡ್ ಬರುತ್ತೆ. ಡಾಗ್ ಸ್ಕ್ವಾಡ್ ಬಂದು K S R T C bus stand ತನಕ ಹೋಗುತ್ತೆ. ಅದನ್ನು ಅವರು ಬೆನ್ನತ್ಕೊಂಡು ಹೋಗ್ತಾರೆ. ಮೈಸೂರಿನ ಇಲವಾಲ ಪೊಲೀಸ್ ಸ್ಟೇಷನಲ್ಲಿ ಹಕ್ಕಿಪಿಕ್ಕಿ ಜನಾಂಗದವರು ಬಂಧನಕ್ಕೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧನಕ್ಕೆ ಒಳಪಟ್ಟಿರ್ತಾರೆ. ಅದನ್ನು ತನಿಖೆ ಮಾಡ್ತಾರೆ. ಅವರಿಗೆ ಅಷ್ಟರೊಳಗಡೆ ಅಲ್ಲಿ ಶಿಕ್ಷೆ ಆಗಿರುತ್ತೆ ಆ ಪ್ರಕರಣದಲ್ಲಿ.
ಹ್ಞೂ
ಆಮೇಲೆ ನವೀನ್ ಜೀವನ್ ಅಂತೇಳಿ ಇಬ್ಬರು ಬ್ರದರ್ಸು ಅಯೋಧ್ಯ ಹೋಟೆಲನ್ನು ಅಲ್ಲಿ ಅವರು ಬಾಡಿಗೆಗೆ ತಗೊಂಡು ಹೋಟೆಲನ್ನು ಮಾಡ್ತಿರುವಂಥದ್ದು.
ಓಕೆ, ಎಷ್ಟು ದೊಡ್ಡ ಜಾಗ ಅದು?
ಅದು ಒಂದು ಒಂದು ಎರಡು ಮೂರು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಇರ್ಬೋದು ಅದು.
ಎರಡು ಮೂರು ಸಾವಿರ ಸ್ಕ್ವೇರ್ ಫೀಟ್.
ಹೌದೌದು. ಅಂದರೆ ಅಲ್ಲಿ Sahyadri ಅಂತೇಳಿ ಅವ್ರದ್ದು ವಸತಿ ನಿಲಯ ಇದೆ.
Okay okay
ಅದು ಅದು ಎಲ್ಲವೂ ಧರ್ಮಸ್ಥಳದ ರೆಕಾರ್ಡ್ನಲ್ಲಿರುವಂಥ ಜಾಗ, ನಾರಾಯಣ ಯಮುನಾ ಅವರ ಜಾಗ ಅಲ್ಲ.
ಓಕೆ ಅಲ್ಲ, what ever it is ಅಂದರೆ.
ಯಾಕಂದರೆ ಧರ್ಮಸ್ಥಳದಲ್ಲಿ ಕೆಲಸ ಮಾಡುವವರಿಗೆ ಕ್ವಾರ್ಟರ್ಸ್ಗಳನ್ನು ಕೊಡ್ತಾರೆ. ನಿಮಗೆ ಕರೆಂಟ್ ಬಿಲ್ಲಿನ ವಿಷಯದಲ್ಲಿ ಒಂದು ಏನೋ ಹೇಳಿದರು, ಅವ್ರ ಹೆಸರಲ್ಲಿ ಕರೆಂಟ್ ಬಿಲ್ ಒಂದು ಇತ್ತು ಅಂತೇಳಿ. ಹಿಂದೆ ಕರೆಂಟ್ ಬಿಲ್ಲನ್ನು ಅವ್ರವ್ರು ಯಾರ್ಯಾರು ಇದ್ದಾರೆ ಅವ್ರವ್ರ ಹೆಸರಿಗೆ ಕರೆಂಟ್ ಬಿಲ್ಲನ್ನು ಮಾಡಿಕೊಟ್ಟಿದ್ದಾರೆ ಹಿಂದೆ.
ಹ್ಞೂ
ಅದು ಐವತ್ತೊಂದರಲ್ಲಿ ಆ ಹೊಸ ರೂಲ್ಸ್ ಬಂದಾಗ ಅದು ಅವರ ಏನು ಆರ್ ಟಿ ಸಿಯಲ್ಲಾಗಲಿ, ಪಟ್ಟದಲ್ಲಾಗಲಿ, ಪಾಲುಪಟ್ಟಿಯಲ್ಲಾಗಲಿ, ಅಥವಾ ಅವರಿಗೆ ಆಸ್ತಿ ವರ್ಗಾವಣೆ ಆಗಿರೋದಾಗಲಿ ಇಲ್ಲ. ಆ ಥರ ಈ ಮುನ್ನೂರು ನಾನ್ನೂರು ಕ್ವಾರ್ಟರ್ಸ್ಗಳು ಧರ್ಮಸ್ಥಳದಲ್ಲಿ ಕೆಲಸ ಮಾಡುವವರಿಗೆ ಕೊಟ್ಟಿದ್ದಾರೆ. ಯಾಕೆ ಅವನು ನಿವೃತ್ತನಾದರೂ ಅಲ್ಲಿದ್ದ ಅಂತ ಹೇಳಿದರೆ, ಅವನ ತಂಗಿ ಯಮುನಾ ಧರ್ಮಸ್ಥಳದ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ಲು, ಹಾಗಾಗಿ ಅವನಲ್ಲಿ ಉಳ್ಕೊಂಡಿದ್ದ.
ಓಕೆ ಹ್ಞೂ
ಅದನ್ನು ಇದಕ್ಕೆ ಕಟ್ಟುವಂಥದ್ದು ಅವರ ಮೇಲಿನ ಏನು ಪಾಪ ಪ್ರಜ್ಞೆಗೆ ಅವರ ಹೆಸರಲ್ಲಿ ಯಮುನಾ ನಾರಾಯಣ ಅಂತೇಳಿ ಹೋಟೆಲ್ ಮಾಡ್ತಾರೆ, ಏನು ವೈ ಮತ್ತು J Y ಅಂತೇಳಿ,
N N N Y N Y
N Y ಅಂತೇಳಿ ಮಾಡ್ತಾರೆ.
ಹ್ಞೂ
ಅದು ನವೀನ್ ಮತ್ತು ಜೀವನ್ ಅಂತೇಳಿ, ನವೀನ್ ಶೆಟ್ಟಿ ಜೀವನ್ ಶೆಟ್ಟಿ ಅಂತೇಳಿ ಅಯೋಧ್ಯೆ ಹೋಟೆಲ್ನ ಓನರ್ಗಳ ಹೋಟೆಲ್ ಅದು. ಎನ್ ಅಂತ ಹೇಳಿದ್ರೆ ನವೀನು, ಜೆ ಅಂತ ಹೇಳಿದ್ರೆ ಜೀವನ್. ಈ ಥರ ಸುಳ್ಳು ಸುಳ್ಳು ಕಥೆಗಳನ್ನು ಹೇಳುವಂಥದ್ದು.
ನಾನು ಅದೇ ಅಲ್ಲಿ ಎ ಐ ವಿಡಿಯೋದಲ್ಲಿ ನೋಡಿದ್ದೆ, ಸಂತೋಷ್ ರಾವ್ನೇ ಈ ಡಬಲ್ ಮರ್ಡರ್ ಮಾಡಿದ್ದಾನೆ ಅಂತ ಪೊಲೀಸರೇನೋ ಕನ್ಕ್ಲೂಷನಿಗೆ ಬಂದುಬಿಟ್ಟಿದ್ರಂತೆ.
ಸರ್, ಒಂದು ಕ್ರೈಮ್ ನಡೆದಾಗ ಅದಕ್ಕೊಂದು ಆಜು ಬಾಜು ಒಂದು ಮೂರ್ನಾಲ್ಕು ದಿನದಲ್ಲಿ
ಅಲ್ಲ, ಅದು ಅದು ಹೇಳ್ತಾರೆ ಅವ್ರು. ಆ ಟೈಮ್ನಲ್ಲಿ ಸಂತೋಷ್ ರಾವ್ ಧರ್ಮಸ್ಥಳದಲ್ಲೇ ಇರಲಿಲ್ಲ, ಅದನ್ನು ತಗೊಂಡೋಗಿ ಡಬಲ್ ಮರ್ಡರ್ ಕೇಸನ್ನು ಅವನ ತಲೆ ಕಟ್ಬಿಟ್ರು ಅಂತ.
ಸರ್ ಈಗ ಕಟ್ಟಲಿಲ್ಲ ಸರ್. ಈಗ ಒಂದು ಕ್ರೈಮ್ ನಡೆದಾಗ ಅಪರಾಧಿಗಳು ಯಾರಂತ ಹೇಳಿ ಪತ್ತೆ ಆಗದಿದ್ದಾಗ ಆ ಸಂದರ್ಭದಲ್ಲಿ ಅವರು ಇಲ್ಲಿ ಇನ್ನೊಂದು ರೇಪ್ ಅಂಡ್ ಮರ್ಡ್ರಿಗೆ ಸಂಬಂಧಪಟ್ಟಾಗೆ ಸಂತೋಷ್ ರಾವ್ ಅಪರಾಧಿ ಅಂತೇಳಿ ಅವರ ಏನು ಚಾರ್ಜ್ ಶೀಟ್ ಹಾಕಿದ್ರಲ್ವಾ, ಕೋರ್ಟಿನಲ್ಲಿ ಹೋಗಿ ಅವನ ಬ್ಲಡ್ ಸ್ಯಾಂಪಲನ್ನು ತೆಗಿತಾರೆ. ಯಾಕಂದ್ರೆ ಆ ಕಲ್ಲಲ್ಲಿ ಒಂದು ರಕ್ತದ ಕಲ್ಲ ಇತ್ತು. ಆ ಬ್ಲಡ್ ಸ್ಯಾಂಪಲ್ ಮ್ಯಾಚ್ ಮಾಡೋಕ್ಕೆ, ಅಂದರೆ ಅದು ಆಗ ಮ್ಯಾಚ್ ಆಗತ್ತಾ ಡಿ ಎನ್ ಎ ಟೆಸ್ಟ್ ಮಾಡೋಕ್ಕೆ, ಅದು ಮ್ಯಾಚ್ ಆಗಿಲ್ಲ.
ಹ್ಞೂ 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 ಓಕೆ ಹ್ಞೂ
ಸಂತೋಷ್ ರಾವ್ ಆ ಪ್ರಕರಣದಲ್ಲಿ ಅವನನ್ನು ಕನೆಕ್ಟ್ ಮಾಡಲ್ಲ. ಸಂತೋಷ್ ರಾವ್ ಹೆಸರಲ್ಲಿ ಯಮುನಾ ನಾರಾಯಣ ಕೊಲೆಯಲ್ಲಿ ಅವನನ್ನು ಸಿಲುಕಿಸುವಂಥ ಪ್ರಯತ್ನವೂ ಆಗಿಲ್ಲ, ಅದಕ್ಕೆ ಸಿಲುಕಿಸಿಯೂ ಇಲ್ಲ.
ಮಾಡಿಲ್ಲ. ಹ್ಞೂ
ಇವರೇನಾದರೂ ಇವರೇ ಕೊಲೆ ಮಾಡಿದ್ದಿದ್ರೆ, ಮಾಡಿಸಿದ್ದಿದ್ರೆ ಸಂತೋಷ್ ರಾವ್ ಇದನ್ನೇ ಮಾಡೋಗ್ಬಿಟ್ಟು ಅವಳನ್ನ ರೇಪ್ ಮಾಡ್ದಂತನೂ ಮಾಡ್ಬೋದಿತ್ತಲ್ವಾ. ತನಿಖೆ ಅವನು ಬ್ಲಡ್ ಸ್ಯಾಂಪಲ್ ತಗೊಂಡು ಬಂದಿದ್ದಾರೆ, ಇಲ್ಲಿ ಮ್ಯಾಚ್ ಆಗುತ್ತೆ, ಅದು ಪೊಲೀಸರು ಮಾಡಿರುವಂಥದ್ದು. ಒಂದೇ ಕ್ರೈಮ್ ನಡೆದಂಥ ಸಂದರ್ಭದಲ್ಲಿ, ಒಂದೇ ಪ್ರದೇಶದಲ್ಲಿ ಎರಡು ಕ್ರೈಮ್ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಮ್ಯಾಚ್ ಆಗುತ್ತಾ ಅನ್ನೋ ಕಾರಣಕ್ಕೆ ಅದನ್ನು ಬ್ಲಡ್ ಸ್ಯಾಂಪಲ್ ತಗೊಂಡಿದ್ದಾರೆ ಹೊರತು ಸಂತೋಷ್ ರಾವಿಗೂ ಈ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ.
ಏನು ಅದು ಪದ್ಮಲತಾ ಕೇಸೇನು?
ಪದ್ಮಲತಾ ಕೇಸಲ್ಲಿ ಸಿ ಒ ಡಿ ತನಿಖೆ ಆಗ್ತದೆ. ಅಲ್ಲಿರುವಂಥ ತನಿಖಾ ಪತ್ರಕರ್ತರು ಹೇಳುವ ಪ್ರಕಾರ ಆ ಪ್ರಕರಣ ಪದ್ಮಲತಾ ಮತ್ತು ವಸಂತ ಅಂತೇಳಿ ಒಬ್ಬನ ಜೀಪಲ್ಲಿ ಹತ್ಕೊಂಡು ಹೋಗಿರ್ತಾರೆ. ಈ ಹಿಂದೆ ಮನೆಯಲ್ಲಿ ಪದ್ಮಲತಾಗೂ ದೇವಾನಂದ ಅವರಿಗೂ ಬಹಳ ಗಲಾಟೆ ಆಗ್ತಿತ್ತು, ಏನೋ ಲವ್ ಪ್ರಕರಣ, ಮಗಳು ಪದ್ಮಲತಾಳ ತಂದೆ.
ದೇವಾನಂದ ಯಾರು? ಓಕೆ. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಆ ದಿವಸ ಕಾಲೇಜ್ ಬಿಟ್ಟ ಪದ್ಮಲತಾ ವಸಂತನ ಜೀಪಲ್ಲಿ ಹೋಗಿದ್ದಾಳೆ ಅನ್ನೋ ಇನ್ಫಾರ್ಮೇಷನ್ನು ದೇವಾನಂದಿಗೆ ಬರುತ್ತೆ.
ಹ್ಞೂ
ದೇವಾನಂದ ಮನೆಯಲ್ಲಿ ಪದ್ಮಲತೆಗೆ ಹೊಡೆದು ಅವಳು ಸಾಯ್ತಾಳೆ.
ಹ್ಞೂ
ಎರಡು ದಿನಗಳ ಕಾಲ ಪದ್ಮಲತಾಳ ದೇಹ ಅವಳ ಮನೆಯಲ್ಲೇ ಇರ್ತದೆ. ಆಮೇಲೆ ಅದನ್ನು ಎಲ್ಲೋ ಒಂದು ಕಡೆ ಎಸಿತಾರೆ. ಪದ್ಮಲತಾ ದೇಹ ಬಿದ್ದ ಜಾಗದಲ್ಲಿ ಒಂದು ರೀಪಿನ ತುಂಡು ಸಿಗ್ತದೆ.
ಹ್ಞೂ
ಸಿ ಸಿ ಒ ಡಿ ಅನಿ ಅಧಿಕಾರಿಗಳು ಬಂದು ದೇ ದೇವಾನಂದರ ಮನೆ ಸರ್ಚ್ ಮಾಡುವಾಗ ಆ ರೀಪಿನ ಇನ್ನೊಂದು ತುಂಡು ಅವ್ರ ಮನೆಯಲ್ಲಿ ಸಿಗುತ್ತೆ. ಅದರ ನಂತರ ಇವರೆಲ್ಲ ಹೋಗಿ ವಿನಯ್ ಕುಮಾರ್ ಸೊರಕೆ ಯಾವುದೋ ಒಬ್ಬ ರಾಜಕಾರಣಿ ಮೂಲಕ ಹೋಗಿ ಆ ಕೇಸಿಂದ ಜಗನ್ನಾಥ ರೈ ಯಾರು ಅದು ಅಧಿಕಾರಿಯಾಗಿ ಬಂದಿದ್ರು, ಅವ್ರನ್ನ ಹಿಂದಕ್ಕೆ ಕರ್ಸ್ಕೊಳ್ತಾರೆ ಅಂಥೇಳಿ ಅಲ್ಲಿ.
ಅಲ್ಲ, ಅದನ್ನು ಧರ್ಮಸ್ಥಳ ಜೊತೆ ಕನೆಕ್ಟ್ ಮಾಡೋದು ಹೆಂಗೆ?
ಸರ್, ಇಲ್ಲಿ ಧರ್ಮಸ್ಥಳದಲ್ಲಿ ನಾಯಿ ಸತ್ತೋದ್ರು ಧರ್ಮಸ್ಥಳದವರೇ ಕೊಂದಿದ್ದು ಅಂತ ಹೇಳೋದು. ಈಗ ಮೊನ್ನೆ ಒಬ್ಬ ಶಿಕ್ಷಕಂದು ಅಲ್ಲಿ ಆತ್ಮಹತ್ಯೆ ಆಗತ್ತೆ, ಕೊಪ್ಪಳದ ಬಂದ ಶಿಕ್ಷಕ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಬಂದಾಯ್ತು ಇನ್ನೊಂದು ಮರ್ಡರ್ ಮಾಡಿದ್ದಾರೆ ಅಂತೇಳಿ.
ಹಾಂ, ಕೊಪ್ಪಳದಿಂದ ಬಂದಂಥ ಶಿಕ್ಷಕ ಒಬ್ಬನು ಶವಾಸು. ಹ್ಞೂ
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಇವರದ್ದೇ ಆದ ಯೂಟ್ಯೂಬರ್ಸ್ಗಳನ್ನು ಸಾಕೊಂಡು ಬಿಟ್ಟಿದ್ದಾರೆ.
ಹೆಂಗೆ ಅಂದರೆ ಕನೆಕ್ಟ್ ಹೆಂಗೆ ಮಾಡೋದು ಅಂತ
ಒಂದೊಂದು ಯೂಟ್ಯೂಬಲ್ಲಿ ಒಂದೊಂದು ಕಥೆಗಳನ್ನು ಹರಿಯಬಿಡೋದು
ಆ ಆರೋಪ ನಿಮ್ಮ ಮೇಲೂ ಮಾಡ್ತಾರೆ ಅವರು. ನಿಮಗೆ ಧರ್ಮಸ್ಥಳದ ದುಡ್ಡು ಕೊಟ್ಟು ಏನೇನೋ ಮಾತಾಡಿಸ್ತಿದ್ದಾರೆ.
ಮಾಡ್ತಾರೆ. ಈಗ ನಿನ್ನೆ ಒಬ್ಬ ಯಾರೋ ಒಬ್ಬ ತಲೆ ಕೆಟ್ಟವನು ಐನೂರು ಕೋಟಿ ವಸಂತ್ ಗಿಳಿಯಾರು ಎಸ್ ಐ ಟಿ ಕೊಟ್ಟು ಬಂದ ಅಂತ ಹೇಳಿದ್ದಾರೆ.
ವಾಟ್?
ಐನೂರು ಕೋಟಿ ಫೈವ್ ಹಂಡ್ರೆಡ್ ಕ್ರೋರ್ ರುಪೀಸನ್ನ ಮೊನ್ನೆ ಮೊನ್ನೆ ಎಸ್ ಐ ಟಿ ಫಾರ್ಮ್ ಆಗಿದೆಯಲ್ಲ, ಅದಕ್ಕೆ ನಾನು ಧರ್ಮಸ್ಥಳದಿಂದ ಐನೂರು ಕೋಟಿ ರೂಪಾಯಿ ತಗೊಂಡೋಗಿ ಎಸ್ ಐ ಟಿ ಕೊಟ್ಟು ಬಂದೆ ಅಂತೇಳಿ ಒಬ್ಬ ಹುಚ್ಚ ಹೇಳ್ತಾ ಇದ್ದಾನೆ.
ಯಾವ ಈಗ ಮೊನ್ನೆ ಫಾರ್ಮ್ ಆಗಿರೋ ಎಸ್ I okay, ಏನೀಗ ಫೋರ್ not ಸೆವೆನೆಲ್ಲ ತುಂಬ್ಕೊಂಡು ಹೋಗ್ಬೇಕು ಏನು?
ಸರ್, ನನಗೆ ಇದಕ್ಕೆ ಸಂಬಂಧಿಸಿದ ಒಂದು ಕ್ವಶನ್ ಇದೆ.
ಗೊತ್ತಿಲ್ಲ,
ಅಲ್ಲ, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ. ಹಾಂ, ಐನೂರು ಕೋಟಿ ನೀವು.
ಐನೂರು ಕೋಟಿ ವಸಂತ್ ಗಿಳಿಯಾರು ಕೊಟ್ಟಿದ್ದಾನೆ ಅವನ್ನ.
ಸೊ ಈ ಎಸ್ ಐ ಟಿ ಹೊಸದಾಗಿ ಫಾರ್ಮ್ ಆಗಿರೋ ಎಸ್ ಐ ಟಿಯ ಮೇಲೂ ಪ್ರಶ್ನಾರ್ಥಕ ಚಿಹ್ನೆಗಳು ಎದ್ವು.
ಸರ್, ಹೊಸದಾಗಿ ಫಾರ್ಮ್ ಆದ ಎಸ್ ಐ ಟಿಯ ಮೇಲೆ ಐನೂರು ಕೋಟಿ ರೂಪಾಯಿನ ವಸಂತ್ ಗಿಳಿಯಾರ್ ಲಂಚ ಅವ್ರಿಗೆ ಕೊಟ್ಟಿದ್ದಾನೆ ಅಂತೇಳಿ ಈಗಷ್ಟೇ ಲೇಟೆಸ್ಟ್ ಆಗಿ ಅದು ಟ್ರೆಂಡಲ್ಲಿದೆ.
ಹ್ಞೂ
ಅದಕ್ಕೆ ಮೂರ್ನಾಲ್ಕು ಲಕ್ಷ ವ್ಯೂಸ್ ಆಗಿದೆ.
ಈಗ ನಾವೆಲ್ಲ ದಾಖಲೆಗಳನ್ನು ಇಟ್ಟು ನಿಮಗೆ ಇದು ನೋಡಿ, ಅವನ ಪಾಸ್ಪೋರ್ಟ್ ನೋಡಿ, ಅವನ ವೀಸಾ ನೋಡಿ, ಅವನ ಇಮಿಗ್ರೇಷನ್ ಟೆಸ್ಟ್ ಆಗಿದ್ದ ರಿಪೋರ್ಟ್ ನೋಡಿ, ಅವನ ಏನು ಮನಿ ಟ್ರಾನ್ಸಾಕ್ಷನ್ ನೋಡಿ, ಯು ಎಸ್ ಎ ವೀಸಾ ನೋಡಿ ಅಂತ ಕೊಟ್ಟರು ಅದಕ್ಕೆ ಅದನ್ನು ಅದನ್ನು ಯಾರು ನೋಡೋದೇ ಇಲ್ಲ. ಕತೆ ಹೇಳಿಬಿಟ್ರೆ ಹೀಗಾಯಿತು ಹಾಗಾಯಿತು ಅಂತೇಳಿ ಬಣ್ಣ ಬಣ್ಣದ ಎ ಐ ವಿಡಿಯೋ ಮಾಡಿಬಿಟ್ರೆ ಅದನ್ನು ನಂಬಿಟ್ಟು ಅದ್ರ ಮೇಲೆ ನಾವು ಬಂದ್ರೆ ಕ್ವಶನ್ ಕೇಳೋದು. ಅಂದರೆ ಅದು ಡಬಲ್ ಆ್ಯಕ್ಟಿಂಗ ಇನ್ನೊಂದು ಕೇಳೋದಿಲ್ಲ. ಅಂದರೆ ಇಲ್ಲಿ ತಲೆ ಒಳಗಡೆ ಇವರಿಗೆಲ್ಲ ಕೆಲವರಿಗೆ ಮಿದುಳಿದೆಯಾ ಇಲ್ಲ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.